ಇವತ್ತು ನನ್ನ ಗಾಡಿ ವಾಶ್ ದಿನ. ಗಾಡಿ ವಾಶ್ ಮಾಡ್ಬೇಕು ಇವತ್ತು. ಹೆಂಗೆ ವಾಶ್ ಮಾಡ್ತೀನಿ ನಾನು? ತೆಂಗಿನ ಎಣ್ಣೆ ಎಲ್ಲ ಹಾಕಿದೆ, ಎಣ್ಣೆ ಎಲ್ಲ ಹಾಕಿ ಎಣ್ಣೆ ಹಾಕಿ ಫುಲ್ ಪಳಪಳ ಅನ್ಬೇಕು, ಪಳಪಳ. ಸಣ್ಣ ಎರಡು ಮೂರು ವಾರ ಆಯ್ತು ಗಾಡಿ ವಾಶ್ ಮಾಡಿದೆ. ಸಾಕಲ್ವಾ? ಲಾಸ್ಟ್ ಟೈಮ್ ಗಾಡೀಲಿ ಹೋಗ್ತಾ ಜಿಂಕಿ ಹಾರದ್ದು, ಜಿಂಕಿ ಹಾರಿ ಇದು ಫುಲ್ ಡ್ಯಾಮೇಜ್ ಆಯ್ತು. ಇದು ಡ್ಯಾಮೇಜ್ ಆಯ್ತು ಅಂತೇಳಿ ಪೇಂಟ್ ಹಾಕಿ ಕೊಟ್ಟದ್ದು. ಈಗ ಎಲ್ಲ ಚುಕ್ ಚುಕ್ಕಿ ಚುಕ್ ಚುಕ್ಕಿ ಬಂದಿತ್ತು. ಪೇಂಟ್ ಹಾಕೋದು ಸರಿ ಇಲ್ಲ ಇಲ್ಲ ಇದು. ಇಲ್ಲಿಷ್ಟು ಮಾತ್ರ ಏನಿರ್ಬೋದು, ಏನು ಕಾರಣ ಇರ್ಬೋದು?
ಇದು ನನ್ನ ತಮ್ಮನ ಹೆಸರು, ಇದು ನಮ್ಮ ಮನೆ ಅಮ್ಮನವ್ರ ಹೆಸರು, ಇದು ನನ್ನ favourite god Ganesha. Full wash ಮಾಡ್ರ ಮೇಲೆ ತೋರಿಸ್ತೈತಾ. ಗಾಡಿ ತೊಳೆಯುವ ಸರದಿ. ಇವತ್ತು ಮಶ್ರೂಮ್ ಇದು ಎಂತ ಮಾಡೋದು ಎಂತ ಮಾಡೋದು ಅಂತೇಳಿ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಮಾಡೋದು. ಟನ್ ಟಡ ಟಡಡ ಬಿಟ್ಟು ಎಂಥ ಮಳೆ ಮಳೆ ಮಳೆ. ಇಲ್ಲ ಹಬ್ಬಕ್ಕೆ ಹೋಯ್ರಿಯಾ? ಮರವಂತೆ ಜಾತ್ರೆಗೆ ಹೋಯ್ರಿಯಲ್ಲ? ನಾನು ಹೋಗಿಲ್ಲ. ಅಲ್ಲ ಹೋಯ್ರಿಯಾ? ತಿಂಡಿ ಎಲ್ಲ ತಂದು ಕಳಿಸಿಕೊಡಿ ಅಕ್ಕ. ಮುಂಡಕ್ಕಿ ಜಿಲಿಬಿಲಿ ಲಾಡು ಎಲ್ಲ ಬಂದಿದ್ದರು ಕೊಟ್ಟು ಕಳಿಸಿ ನನಗೆ. ನಾ ಹೋಯ್ಲ ಹಬ್ಬಕ್ಕೆ. ನೀವ್ಯಾರು ಹೋಯ್ರಾ? ಕಮೆಂಟ್ ಮಾಡಿ ಆಯ್ತಾ. ಇವತ್ತಿನ ಸಂಡೇ ಬೋರ್. ಮಳೆ ಇವತ್ತಿತ್ತು. ಟೈಲರ್ ಅಂಗಡಿಗೆ ಹೊರಟಿದ್ದೆ. ಅಲ್ಲೊಂದು ಸಣ್ಣ ಡ್ರೆಸ್ ಕೊಟ್ಟಿದ್ದೆ ಸ್ಟಿಚ್ ಮಾಡ್ಕೊಂಬಪ್ಪಕ್ಕೆ. ನಮ್ಮ ಬೈಲೂರಲ್ಲೇ ಮೋಸ್ಟ್ ಫ್ಯಾಷನ್ ಡಿಸೈನರ್ ಜೈರಾಮ್. ಇವತ್ತು ಅಪ್ಪ ಚಿಕನ್ ತಕ ಬಂದಿರ, ಅದಕ್ಕೆ ಬೆಳ್ಳುಳ್ಳಿ ಕಬಾಬ್ ಒಂದು ಕಾಲದ ಟ್ರೆಂಡ್ ಬೆಳ್ಳುಳ್ಳಿ ಕಬಾಬ್. ನಾನು ಇವಾಗ ಟ್ರೈ ಮಾಡ್ತಾಯಿದ್ದೆ. ಇವಾಗ ನಮ್ಮ ಮನೇಲಿ ಚಿಕನ್ ಸಾರು ಬೆಳ್ಳುಳ್ಳಿ ಕಬಾಬ್ ಹೇಗಾಗುತ್ತೆ ನೋಡುವ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸಂಡೇ ಸ್ಪೆಷಲ್. ನಿಮ್ಮದೆಲ್ಲ ಏನು ಸಂಡೇ ಸ್ಪೆಷಲ್ ಇವತ್ತು? ಇಷ್ಟು ಐಟಮ್ ತಗೊಂಡಿದ್ದೀನಿ. ಕೊಡಿಯಲ್ಲಿ ಹಿಡ್ಕೊಂಡು ನಾವು ಒಬ್ಬಳೇ ಬರ್ತಿದ್ದೆ, ಒಬ್ಬಳೇ ಹಿಡ್ಕೊಂಡಿದ್ದೆ, ಕೊಡಿ ಹಿಡ್ಕೊಂಡಿದ್ದೆ, ಹಂಗೆ ತೋರ್ಸಕತ್ತಿದ್ದೆ. ಎಲ್ಲ ತಗೊಂಡಿದ್ದೀನಿ ಐಟಮ್. ಬೆಳ್ಳುಳ್ಳಿ ಕಬಾಬ್ ಮಾಡೋದು. ಹ್ಞೂ ನೋಡುವ ಹೆಂಗೆ ಬರುತ್ತಂತ. ಎಲ್ಲ ಟ್ರೆಂಡಿಂಗ್ ಎಲ್ಲ ಮುಗೀತು ಬೆಳ್ಳುಳ್ಳಿ ಕಬಾಬ್. ಜೈ ಜಯಣ್ಣ ಜಯಣ್ಣ ಸೌದಿ ತಗೋತಿದ್ದ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಬಾಬಿಗೆ ಐಟಮ್ ರೆಡಿ. ನಮ್ಮ ರಾಜ ರುಬ್ಬಿ ಕೊಟ್ಟಿದ್ದು ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್. ಇದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಅವ್ರು ಹೇಳಿದ ಹುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬ. ಚಿಕನ್ ಹಾಕೊಂಡು ಚಿಕನ್ ಹಾಕಿ ಚೆಂದ ಮಾಡಿ ಕಲಸಿ ಎರಡು ಗಂಟೆ ಹೊತ್ತು ಬೇಯಿಸು. ಎರಡು ಗಂಟೆ ತುಂಬಾರ್ದ, ಸ್ವಲ್ಪ ಹೊತ್ತಿರು. ಸುಮಾರು ಹೊತ್ತಾಯ್ತು ಬೆಳ್ಳುಳ್ಳಿ ಕಬಾಬ್ ನೆನ್ಸಿಟ್ಟಿತ್ತು. ಈಗ ಬೆಳ್ಳುಳ್ಳಿ ಕಬಾಬ್ ಮಾಡಕ್ಕೆ ಹೋಗೋಣ ಬನ್ನಿ. ಅಜ್ಜಿ ಬನ್ನಿ ಅಪ್ಪ ಬಂದಕ್ಕೆ. ಹಾ, ನಿನ್ನ ಹತ್ರ ಬಾ ಅಂದ ನಾನ? ಹಾ, ನಿನ್ನ ಹತ್ರ ಬಾ ಅಂದ ನಾನ? ಥು, ಥು. ಏ ಬನ, ಇಲ್ಲಿ ಬಾ, ಇಲ್ಲ ಬಾರ ಇಲ್ಲ. ಏಯ್ ಅವನಿಗೆ ಬಾ ಅಂದ್ರೆ ಕೇಂತಿಲ್ಲ. ಇಲ್ಲಿ ಬಾ, ಇಲ್ಲಿ. ಕೂಕೋ, ಇಲ್ಲಿ ಕೂಕೋ, ಕೂತ್ಕೋ ಇಲ್ಲಿ. ಹ್ಞೂ, ಹಾಯ್ ಹೇಳಲ್ಲ. ಹಾಯ್ ಹಾಯ್. ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಹೋಯ್ ಅಂತ ಕಬಾಬ್ ಅಂತ ಗೊತ್ತಿಲ್ಲ ಈಗ.
ನೀಲಂಬರಿಲ್ಲ. ಅದೇನು?
ಚಿಕನ್ ಸಾರು, kundapura chicken ಸಾರು, kundapura chicken ಸಾರು ರೆಡಿ ಇದೆ ನಮ್ಮ ಮನೇಲಿ. ಎಲ್ಲ ಬಂದುಬಿಡಿ ಆಯಿತಾ, ಹಾಗಂತ ಬರಬೇಡಿ ಎಲ್ಲ ಊಟಕ್ಕೆ. ಆ ಘಮ ಘಮ ಅಂತ ಬೆಳ್ಳುಳ್ಳಿ ಕಬಾಬ್ ಬೇಯ್ತಾ ಇದೆ. ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್.
I will be the best. I will be the best.